ನಮಸ್ಕಾರ ಗೇಮರ್ಸ್, ಫ್ರೀ ಫೈರಲ್ಲಿ ನಾನು ಒಂದು BR ranked ಗೇಮ್ನ ಎಷ್ಟು ಥರ ಮೋಡಲ್ಲಿ ಆಡ್ಬೋದು ಅಂತ ಯೋಚಿಸಿದ್ದೀರಾ? ಇದನ್ನು ನಾನು ಸೋಲೋ, ಡುವೋ ಮತ್ತು ಸ್ಕ್ವಾಡ್ ಅಂತ ಮೂರು ಥರ ಮೋಡಲ್ಲಿ ಆಡ್ಬೋದು. ಆದರೆ ಇದರಲ್ಲಿ ಸಹ ಎಕ್ಸೆಪ್ಷನ್ ಉಂಟು, ಅಂದರೆ ಇದರಲ್ಲಿ ಸಹ ವಿಭಿನ್ನತೆ ಇದೆ. ಅದು ಯಾವುದು ಹಾಗಾದರೆ? ಈ ವಿಭಿನ್ನವಾದ BR ranked ಮೋಡ್ನ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ. ಅದು ಯಾವುದು ಹಂಗಾದ್ರೆ? ಅದೇ solo vs squad. ಈ ಕುತೂಹಲಕಾರಿ ಮೋಡ್ನ ನಾನು ಆಡ್ಬೋದಾ, ಆಡಿ ಗೆಲ್ಬೋದಾ ಎಲ್ಲ ಗೊತ್ತಾಗುತ್ತೆ. ಈ ವಿಡಿಯೋ ಪೂರ್ತಿ ನೋಡಿ. ನಾನು ಹೆಂಗೆ solo vs squad ಆಡ್ತೀನಿ, ಅದನ್ನ ಆಡೋದಕ್ಕೆ ಏನೇನು ಬೇಕು ಅಂತ. solo vs squad ಇದು ಗೆಲ್ಲೋಕೆ ಬೇಕಿರೋದು ಏನು? ಒಂದು ಒಳ್ಳೆ ಡಿವೈಸಾ, ಇಲ್ಲ ಒಳ್ಳೆ ಗೇಮ್ ಪ್ಲೇನಾ, ಅಥವಾ ಬೇರೆ ಏನಾದರೂ ಬೇಕಾ? ಇವೆಲ್ಲದಕ್ಕಿಂತ ಮುಖ್ಯ ಕಾನ್ಫಿಡೆನ್ಸ್. ನಾನು ಪ್ರತಿ ಮ್ಯಾಚ್ನ ಭೂಯ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್. ಇದನ್ನೇ ತಲೆಯಲ್ಲಿಟ್ಕೊಂಡು ನಾನು ಸಹ solo vs squad ಮ್ಯಾಚ್ನ ಸ್ಟಾರ್ಟ್ ಮಾಡಿದೆ. ಹೀಗೆ solo vs squad start ಮಾಡಿದ್ಮೇಲೆ ಬಂದಿದೆ ಹೊಸ ಮ್ಯಾಪ್, ಸೋಲಾರಾ ಮ್ಯಾಪ್. ಇದರಲ್ಲಿ ಸಹ ನರುಟೋ ಇವೆಂಟ್ ನಡೀತಾ ಇದೆ. ನಾವು ಇಳಿತಿರೋ ಜಾಗದ ಹೆಸರು ಫನ್ ಫೇರ್ ಅಂತ. ಫನ್ ಫೇರ್ ಈಗ ಸದ್ಯಕ್ಕೆ ಅದರಲ್ಲಿ ಸುಕುಯೋಮಿ ಝೋನ್ ಆಗಿದೆ. ಸುಕುಯೋಮಿ ರೆಡ್ ಮೂನ್ ಬಂದಿರೋ ಝೋನ್ ಅದು. ಮುಂಚೆ ಬ್ಲೂ ಝೋನ್ ಏನಿತ್ತು ಅದನ್ನೇ Naruto event ಅಲ್ಲಿ ಸುಕುಯೋಮಿ ಝೋನ್ ಅಂತ ಮಾಡಿದ್ದಾರೆ ಗೈಸ್.
Heads up! Enemy dropping close.
ಇದ್ರಲ್ಲಿ ರೆಡ್ ಮೂನ್ ಬಂದಿರುತ್ತೆ, ಮತ್ತೆ ಸ್ಕ್ವಾಡ್ ಸಹ ಬರ್ತಾರೆ. ಒಂದ್ ಸ್ಕ್ವಾಡ್ ಸದ್ಯಕ್ಕೆ ಕಾಣಿಸ್ತಾ ಇದೆ. ಈ ಸೋಲಾರಾ ಮ್ಯಾಪ್ ಅಲ್ಲಿ ಗೈಸ್ ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ. ಸದ್ಯಕ್ಕೆ ನಾವು ಇಳಿತಿದ್ದಂಗೆ ನಮಗೆ ಕೈಗೆ ಸಿಕ್ಕಿದೆ ಒಂದು ಗನ್.
Got a gun!
ಯಾವ gun? Mac 10 guys. Short range ಸಿಕ್ಕಿದೆ, ರಶ್ ಕೊಟ್ಕೊಳ್ಳೋಣ ನಾವು. ಎನಿಮಿ ಸಿಗಕ್ ಮುಂಚೆ ನಾವೇ ರಶ್ ಕೊಡೋಣ. ಸದ್ಯಕ್ಕೆ ನಿಂಜ ಆಗಿದ್ದೀನಿ ಗೈಸ್ ನಾನು. ಹಿಡನ್ ಲೀಫ್ದು ನಿಂಜ ಆಗಿದ್ದೀನಿ. ಒಬ್ಬ ಬಂದ, ವೂಕಾಂಗ್ ಇರೋರು ತಗೋ ತಗೋ, ಒಬ್ಬ ಡೌನ್ ಗೈಸ್. ಆಗ್ಲೇ ಮ್ಯಾಕ್ 10 ಅಲ್ಲಿ ಒಂದು ಸ್ಕ್ವಾಡ್ ಅಲ್ಲಿ ಒಬ್ಬ ಡೌನ್ ಮಾಡಿದೆ. ಮತ್ತೆ ಶ್ಯಾಡೋ ರಿಲೀಸ್ ಮಾಡಿದ್ದೀನಿ ಗೈಸ್ ನಾನು, ಶ್ಯಾಡೋ ಎನಿಮಿನ್ ಬ್ಲಾಕ್ ಮಾಡೋಕ್ಕೆ. ಆದ್ರೆ ಆ ಶ್ಯಾಡೋ ಎಲ್ಲೆಲ್ಲಿಗೂ ಹೋಗ್ತಾ ಇದ್ದ. ಬನ್ನಿ ಈ ಕಡೆಯಿಂದ ಎನಿಮಿಗೆ ರಿವೈವ್ ಕೊಟ್ಬಿಟ್ಟಿರ್ತಾನೆ ನೋಡೋಣ ಬನ್ನಿ. ಓಕೆ, ಅವ್ನು ಟೀಮೇಟ್ ಇದ್ದಾನೆ ಗೈಸ್. ಟೀಮೇಟ್ ಹೋಗೋಣ. ಒಂದ್ ಹೆಡ್ ಶಾಟ್ ತಗೋ, ಅವನು ಡೌನ್. ಇಬ್ರು ಡೌನ್ ಆಗಿದ್ದಾರೆ ಗೈಸ್ ಒಂದ್ ಸ್ಕ್ವಾಡಲ್ಲಿ. ಇನ್ನೂ ಒಬ್ಬ ವೂಕಾಂಗ್ ಆಗ್ಬಿಟ್ಟು ಬರ್ತಿದ್ದಾನೆ. ಡೇಂಜರ್ ಡೇಂಜರ್, ನಿಂಜುತ್ಸು ಯೂಸ್ ಮಾಡು ಅಂದ್ರೆ ವೂಕಾಂಗ್ ಆಗಿದೆ. ತಗೋ head shot. Team wipe out guys. Team wipe out ಆಗಿದೆ. ಈಗ ಸದ್ಯಕ್ಕೆ ಮೂರ್ ಜನ ಹೊಡಿಸ್ಕೊಂಡು ಸತ್ತಿದ್ದಾರೆ ನನ್ನ ಕೈಲಿ. MP40, Mac 10, Mac 10 level 3 ಆಗಿದೆ. M10 short gun ಅಲ್ಲಿ ಆಡ್ಸೋಣ ಗೈಸ್. ಸೊ M10 ಮತ್ತೆ ಫಾಮಾಸ್ ಸದ್ಯಕ್ಕಿರೋ ಗನ್ಗಳು. ಮೂರ್ ಜನ ಹೊಡೆದಾಗಿದೆ, ಒಂದ್ ಟೀಮ್ ಕ್ಲಿಯರ್ ಆಗಿದೆ. ಇನ್ನು ಯಾರ್ಯಾರು ಬರ್ತಾರೆ ಏನು ಅಂತ ಗೊತ್ತಿಲ್ಲ. ಫನ್ ಫೇರ್ ನೈಸ್ ಜಾಗ.
ಈ ಸುಕುಯೋಮಿ ಝೋನ್ ಮುಗಿದ್ಮೇಲೆ ಗೈಸ್, ಈ ಇವೆಂಟ್ ಪ್ರಕಾರ ನಮಗೆ ಈ ಸುಕುಯೋಮಿ ಝೋನ್ ಏನಿದೆ ಇದು ಮುಗಿತಿದ್ದಂಗೆ ಇದ್ರ ಈ ಸರ್ಕಲ್ದು ಸೆಂಟರಲ್ಲಿ ಒಂದು ಡ್ರಾಪ್ ಥರ ಸಿಗುತ್ತೆ ಗೈಸ್. ಅಲ್ಲಿ ಹೋಗಿ ನೋಡಿದ್ರೆ ನಮಗೆ ಒಂದು ಸ್ವಲ್ಪ ಚೆನ್ನಾಗಿರೋ ಗನ್ಸ್ ಯಾವ್ದಾದ್ರು ಇಟ್ಟಿರ್ತಾರೆ, ಅದನ್ನು ಒಂದ್ಸಲಿ ಚೆಕ್ ಮಾಡೋಣ. ಈ ಸುಕುಯೋಮಿ ಝೋನ್ ಏನಿದೆ ಇದನ್ನ ಮುಗಿಯೋವರೆಗೂ ಇಲ್ಲೇ ಇರೋಣ. ಇದು ಮುಗ್ದಾದ್ಮೇಲೆ ಆ ಸೆಂಟರಲ್ಲಿ ಸಿಗೋ ಗನ್ನು ಲೂಟ್ ಮಾಡ್ಕೊಂಡು ಹೋಗೋಣ. ಅಷ್ಟರಲ್ಲಿ ಬೇರೆ ಯಾರು ಬಂದ್ರೆ ಅವ್ರಿಗೂ ಹೊಡೆಯೋಣ. ಸದ್ಯಕ್ಕೆ ಸುತ್ತಾಡ್ಕೊಂಡು ಲೂಟ್ ಮಾಡ್ತಿದ್ದೀನಿ. ಈ ಜಾಗ ಒಂಥರ ಹೊಸದಾಗಿ ಇರೋದ್ರಿಂದ ಎಲ್ಲೆಲ್ಲಿ ಏನೇನಿದೆ ಗೊತ್ತಿಲ್ಲ, ಎಕ್ಸ್ಪ್ಲೋರ್ ಮಾಡ್ಬೇಕು ತುಂಬಾ. ಬರ್ಮುಡಾ ತರ ಅಡ್ಜಸ್ಟ್ ಆಗಕ್ಕೆ ಇನ್ನೂ ಟೈಮ್ ಬೇಕು ಗೈಸ್. ಈ ಹೊಸ ಮ್ಯಾಪ್ ಸಿಕ್ಕಿದ ಡ್ರೋನು ಅದು ಇದು ಏನೇನಿದೆ ಎಲ್ಲಾನು ಬಿಟ್ಟಿದ್ದೀನಿ. ಸದ್ಯಕ್ಕೆ ಈಗಿರೋದನ್ನಂತೂ ಚೆನ್ನಾಗಿದೆ, ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಡೌಟು. ಬನ್ನಿ. ಓಕೆ, AC80 ಸಿಕ್ಕಿದೆ. ಅಪ್ಡೇಟ್ ಆದಮೇಲೆ AC80 head shot rate, rate of fire ಎಲ್ಲ ಜಾಸ್ತಿ ಮಾಡಿದ್ದಾರೆ. ಓಕೆ, ಇಲ್ಲೊಬ್ಬ ಡ್ರೋನಲ್ಲಿ ಎನಿಮಿ ಕಾಣಿಸ್ತಾ, ಆ ಕಡೆ ಹೋಗ್ತಿದ್ದೀನಿ ಈಗ ಗೈಸ್. ಆ ಡ್ರೋನಲ್ಲಿ ಕಾಣಿಸ್ದವನು ಹೊಡೆದ್ಬಿಟ್ಬೇಡ. ಓಕೆ ಓಕೆ, ಏಯ್ ಬಂದ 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 ತಗೋ ಒಂಟ ಮುಗೀತು ಗೈಸ್. ಅನ್ಕೊಂಡದಷ್ಟು ಕಷ್ಟ ಅಂತ ಏನು ಅನ್ನಿಸ್ತಿಲ್ಲ ಗೈಸ್, ಯಾಕಂದ್ರೆ ಇನ್ನೂ ಒಂದು ಸ್ಕ್ವಾಡ್ ಫುಲ್ ನನ್ನ ಮೇಲೆ ರಶ್ ಕೊಟ್ಟಿಲ್ಲ. 4ಕ್ಕೆ 4 ಜನ ಒಟ್ಟಿಗೆ ನನ್ನ ಮೇಲೆ ರಶ್ ಕೊಟ್ರೆ ಆಗಿರೋದು ಗೈಸ್ ನಂಗೆ ಪರೀಕ್ಷೆ, ಹೆಂಗೆ ಅವರನ್ನು ಹ್ಯಾಂಡಲ್ ಮಾಡ್ತೀನಿ ಅಂತ. Solo versus squad first ಒಂದು ಸ್ಕ್ವಾಡ್ ಡೌನ್ ಆಗಿತ್ತು, ಈಗ ಒಬ್ಬನ ಹೊಡೆದಾಗಿದೆ. ಸುಕುಯೋಮಿ ಝೋನ್ ಒಳಗೇನೆ 4 ಜನಕ್ಕೆ ಹೊಡೆದಾಗಿದೆ, ಉಳಿದಿರೋದು 33 ಜನ. ಓಕೆ ಗೈಸ್, ಸುಕುಯೋಮಿ ಝೋನ್ ಮುಗೀತು. ಅಲ್ಲಿ ನೋಡ್ತಿದ್ದೀರಲ್ಲ ಗೈಸ್, ಈಗ ನನ್ನ ಕಣ್ಮುಂದೆ ಏನಿದೆ ಅದೇ ಜಾಗದಲ್ಲಿ ಡ್ರಾಪ್ ಬಂದಿರೋದು. ಈ ಸುಕುಯೋಮಿ ಝೋನ್ ಮುಗೀತಿದ್ದಂಗೆ ಗೈಸ್, ಮ್ಯಾಪಲ್ಲಿ ಏನಿದೆ, ಮ್ಯಾಪಲ್ಲಿ ನಿಮಗೆ ಅಕಾತ್ಸುಕಿ ಏರಿಯಾ ಅಂತ ಕ್ರಿಯೇಟ್ ಆಗುತ್ತೆ. ಆ ಅಕಾತ್ಸುಕಿ ಏರಿಯಾ ಏನಿದೆ ಮ್ಯಾಪಲ್ಲಿ 3 ಜಾಗದಲ್ಲಿ ಸಿಗುತ್ತೆ. ಆ 3 ಜಾಗದಲ್ಲೂ ಚಾರ್ಜ್ ಮಾಡೋ ಡ್ರಾಪ್ ಬರುತ್ತಲ್ಲ ಸೇಮ್ ಅದೇ ತರ. ಅಲ್ಲಿ ಹೋಗ್ಬಿಟ್ಟು ನೀವು ಚಾರ್ಜ್ ಮಾಡ್ತೀರಾ ಅಂದ್ರೆ ಮೂರನೇ ಸಲ ಡ್ರಾಪ್ ಚಾರ್ಜ್, ಅದು ಅಕಾತ್ಸುಕಿ ಝೋನ್ ಮೂರನೇದು ಚಾರ್ಜ್ ಆಯ್ತು. ಆಮೇಲೆ ನಿಮಗೆ ಅದರಲ್ಲಿ ಪಕ್ಕಾ ಸಿಗೋ ಗನ್ಗಳಂದ್ರೆ ಒಂದು AWM Y ಸಿಗುತ್ತೆ, SVD YO ಸಿಗ್ಬೋದು ಒಂದು, ಅದ್ರ ಜೊತೆಗೆ ಗ್ರೂಸಾ X ಸಿಗುತ್ತೆ ಅನ್ಸುತ್ತೆ. ಆ ಥರ ಒಟ್ನಲ್ಲಿ ಒಂದು ಸ್ವಲ್ಪ ಮ್ಯಾಕ್ಸ್ ಆಗಿರೋದು ಅಥವಾ ಪವರ್ಫುಲ್ ಗನ್ ಏನಿದೆ ವೈದು ವೈ ಸೀರೀಸಲ್ಲಿ ಗನ್ಗಳಿದೆಯಲ್ಲ AWM Y, SVD Y ಆ ಥರದ್ದೆಲ್ಲ ಸಿಗುತ್ತೆ. ಸೊ ಅಕಾತ್ಸುಕಿನೂ ನೀವು ಸ್ಕ್ವಾಡಲ್ಲಿ ಆಡ್ತಿರ್ಬೇಕಾದ್ರೆ ಅದನ್ನ ಚಾರ್ಜ್ ಮಾಡಿ ಅನ್ಲಾಕ್ ಮಾಡ್ಕೊಳ್ಳಿ ಗೈಸ್. ಸದ್ಯಕ್ಕೆ ಡ್ರೋನು ಆಕ್ಟಿವಿಟಿ ಎಲ್ಲ ಏನು ಮಾಡಿದ್ರು ಯಾರೂ ಸಿಗ್ತಿಲ್ಲ ನಿಮಗೆ. ಇಲ್ಲಿಂದ ಹೊರಗಡೆ ಹೋಗಿ ನೋಡೋಣ ಏನಾಗುತ್ತೆ ಅಂತ. ಸೊ ನನಗೆ ಈಗ ಸದ್ಯಕ್ಕೆ ಇರೋದ್ರಲ್ಲಿ M103 SVD Y ಇವೆರಡರಲ್ಲಿ ಆಡ್ತಿದ್ದೀನಿ. ಇದರಲ್ಲಿ ಎಷ್ಟು ಕಿಲ್ ಮಾಡೋಕ್ಕಾಗುತ್ತೆ ನೋಡೋಣ. ಸದ್ಯಕ್ಕೆ ಒಂದು ಹಿಟ್ ಲಿಸ್ಟ್ ಹೆಸ್ರೇನಪ್ಪ ಅದು, ಬೇರೆ ಭಾಷೆ ಅರ್ಥವಾಗದೇ ಇರೋದು.
Need equipment.
ನಾವು ಮ್ಯಾಪಲ್ಲಿ ಮಾರ್ಕ್ ಮಾಡ್ಕೊಂಡು ಹೋಗೋಣ, ಅವನ ಹಿಂದೆ ಹಂಟ್ ಮಾಡೋಣ ಗೈಸ್. ಹಂಟ್ ಹಿಟ್ ಲಿಸ್ಟ್ ತೆಗ್ದಿದೆಯಲ್ಲ, ಹಂಟ್ ಮಾಡೋಣ, ಅವನ್ನ ಹುಡ್ಕೊಂಡು ಹೊಡೆಯೋಣ ಬನ್ನಿ. ಸೊ ಸದ್ಯಕ್ಕೆ ಅವನು TV tower ಹತ್ರ ಇದ್ದಾನೆ, ಅಲ್ಲೇ ಹೋಗೋಣ.
Head to the vending machine.
ಜಿಪ್ ಲೈನ್ ಹಿಡ್ಕೊಂಡು ಸೀದಾ ಅವನ ಹತ್ರ ಕೊಟ್ಟೋಗುದು. TV tower dangerous ಜಾಗ ಗೈಸ್. ಮುಂಚೆ ಅಪ್ಡೇಟ್ ಆಗಿನ ಮುಂಚೆ ಸ್ಯಾಂಟಿನ ಹತ್ಕೊಂಡು ಮೇಲೆ ಹತ್ತು ಬಿಡ್ತಿದ್ರು. ಈಗ ಸ್ಯಾಂಟಿನ ಹಾಕೊಂಡು ಅವ್ರು ಕೆಳಕ್ ಬಂದ್ರೆ ಮೇಲಕ್ಕೆ ಹೋಗ್ಬೇಕಾಗಲ್ಲ. ಸೊ ನಮಗೆ ಪ್ರಾಫಿಟ್. ಆದ್ರೂ ಒಂದ್ ಸ್ವಲ್ಪ ತುಂಬಾ ಮೇಲಕ್ಕೆ ಹೋಗಕ್ಕಾಗಲ್ಲ, ಒಂದ್ ಸ್ಟೆಪ್ ಮೇಲಕ್ಕೆ ಹೋಗ್ತಾರೆ ಅಂದ್ರೂ ಆಗ್ಬೋದು. ಯಾಕಂದ್ರೆ 10 ಮೀಟರ್ ಅಷ್ಟು ರೇಂಜ್ ಇದೆ ಸ್ಯಾಂಟಿನೋದು. ವರ್ಟಿಕಲಿ 10 ಮೀಟರ್ಗಿಂತ ಜಾಸ್ತಿ ಆಯ್ತು ಡಿಸ್ಟೆನ್ಸ್ ಸ್ಯಾಂಟಿನೋದು ಅಂದ್ರೆ ಅವ್ರು ಒಂದೇ ಡೈರೆಕ್ಷನ್ ಅಲ್ಲಿ ಬರಕ್ಕಾಗೋದು. ಮೇಲಿಂದ ಕೆಳಕ್ ಬರ್ಬೋದು, ಕೆಳಗಿಂದ ವಾಪಸ್ ಹೋಗಕ್ಕಾಗಲ್ಲ. ಸೊ ನೆಲದ ಮೇಲೆ ಇನ್ನೂ ಓಡಾಡ್ಬೋದು ಗೈಸ್ ಅವರು. ಹೈಟ್ ಡಿಫ್ರೆನ್ಸ್ ಇದ್ರೆ ಆಗಲ್ಲ. ಸ್ಯಾಂಟಿನೋ ಬಿಟ್ಟವ್ನ್ ಕೆಳಕ್ ಬರ್ಬೋದು, ಬಟ್ ವಾಪಸ್ ಮೇಲಕ್ಕೆ ಹೋಗಕ್ಕಾಗಲ್ಲ. ಎನಿಮಿ ಡ್ರೋನ್ ಬಿಟ್ಟಿದ್ದಾರೆ, ನನ್ನ ಲೊಕೇಶನ್ ಅವ್ರಿಗೆ ಗೊತ್ತಾಗಿದೆ. ಅವ್ರು ಡ್ರೋನ್ ಹೊಡೆದಾಕೋಣ ಅಂದ್ರೆ ಅದು ಮಾಯ ಆಗೋಯ್ತು. ಛೇ. ಬನ್ನಿ ಗೈಸ್, ಈಗ ಫಸ್ಟು ಈಚೆ ಎಲ್ಲ ಫೈಟ್ ಆಡ್ತಿದ್ದಾರೆ ರೈಟಲ್ಲಿ, ಅವ್ರಿಗೆ ಹೊಡ್ಬಿಟ್ಟು ಬರೋಣ. ಆ ಕಡೆ ಎನಿಮಿ ಇದ್ದಾರೆ, ತಗೋ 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 ತಗೋ. ಒಬ್ಬಂದು ಕಿಲ್ಲು <laughs> ಡೌನ್ ಆಗಿರೋ ಅವ್ನಿಗೆ ಹೆಡ್ ಶಾಟ್. ಓಕೆ, ನಾವು ಹಿಟ್ ಲಿಸ್ಟ್ ತೆಗ್ದಿದ್ದವ್ನ ಹಂಟ್ ಮಾಡಾಗಿದೆ. ಇನ್ನೂ ಒಬ್ಬ ಇದ್ದಾನೆ, ಸ್ಕೈಲರ್ ಪವರ್ ತಗೋಣ ಇರಿ, ಹಾಕೊಂಬಂದ್ಬಿಟ್ಟು. ಓಕೆ, ಬಾಡಿ ಬಾಡಿ ಹೊಡೆದ್ ಖತಮ್. ಇನ್ನೊಬ್ಬ ಅವ್ನ ಟೀಮೇಟ್, ಅವನಿಗೂ ಗೊತ್ತಾಗಿಲ್ಲ. ಸ್ಕೈಲರ್ ಇನ್ನೊಂದು ತಗೋ ಪವರ್ ಸ್ಕೈಲರ್ದು, ಅವನು ಡೌನ್ ಗೈಸ್. ಫುಲ್ ಬಾಡಿ ಬಾಡಿಲಿ ಒಂದು ಕಾರ್ಡ್ ತಿಂತೀನಿ ಅನ್ಸುತ್ತೆ. ಸದ್ಯಕ್ಕೆ 7 ಕಿಲ್ ಆಗಿದೆ. ಇನ್ನೂ ಯಾರು ಕಾಣಿಸ್ಕೊಂಡ್ರೆ ಅವ್ರಿಗೂ ಹೊಡಿಬೋದು, ಆದ್ರೆ ಸದ್ಯಕ್ಕೆ ಯಾರು ಇಲ್ಲ. ನಾವು ಅಲ್ಲಿ ವೆಂಡಿಂಗ್ಸ್ ಇರುತ್ತಲ್ಲ TV tower ಒಳಗೆ, ವೆಂಡಿಂಗ್ ಹತ್ರ ಹೋಗಿ ನೋಡೋಣ. ಅಲ್ಲಿ ಏನಾರು ಗೊತ್ತಾಯ್ತು ಅಂದ್ರೆ ಅಲ್ಲಿ ಹೋಗಿ ಹೊಡಿಬೋದು. ಓಕೆ ಗೈಸ್, ಇಲ್ಲಿ ಫುಟ್ ಪ್ರಿಂಟ್ ಬರ್ತಾ ಇದೆ ನಂಗೆ. ಮೋಸ್ಟ್ಲಿ ಅವ್ನು ಮೇಲಿದ್ದಾನೆ ಅನ್ಸುತ್ತೆ. ಮೇಲ್ ಹೋಗಿ ನೋಡ್ಬೇಕು ಅಂದ್ರೆ ಮೇಲ್ ಹೋಗೋಕ್ ಪ್ರಾಬ್ಲಮ್ ಇಲ್ಲ. ಅಲ್ಲಿ ಅವ್ನು ಸಡನ್ ಆಗಿ ಬಂದ್ಬಿಟ್ಟ ಅಂದ್ರೆ ಸ್ಯಾಂಟಿನೋ ಗಿಂಟಿನೋ ಹಾಕೊಂಡು ಒಳಗೆ ಹಿಂದೆ ಮುಂದೆ ಮಾಡಿ ಹೊಡೆಯೋ ಚಾನ್ಸಸ್ ಇರುತ್ತೆ. ದಿಮಿತ್ರಿ ಅದು ಇದು ಎಲ್ಲ ಇದೆಯಲ್ಲ, ಪ್ರಾಬ್ಲಮ್ ಆಗಬಾರ್ದು ಅಂದ್ರೆ ಒಂದ್ ಸ್ವಲ್ಪ ಕೆಳಗಿಂದನೇ ಆಡ್ಬೇಕು ನಾನು. ಸದ್ಯಕ್ಕೆ ಯಾರು ಏನೂ ಕಾಣಿಸ್ಕೊಂಡಿಲ್ಲ, ಅವ್ರು ರಿವೈವ್ ಆಗ್ಬಿಟ್ಟು ಬಂದಿದ್ದಾರೆ ಅಂತಾನೂ ಗೊತ್ತಾಗ್ತಿಲ್ಲ. ನಾವು ಹೋಗಿ ಗ್ಲೂವಾಲ್ ಕಲೆಕ್ಟ್ ಮಾಡ್ಕೊಂಬೋಣ. ಈ ಲೂಟ್ಗಳಲ್ಲಿ ಏನೋ ಅಷ್ಟೊಂದೇನು ಬೇಕಿರೋದಂಥದ್ದೇನು ಸಿಗ್ಲಿಲ್ಲ. ಒಂದಷ್ಟು ಗ್ರೆನೇಡು, ಒಂದಷ್ಟು ಫ್ಲ್ಯಾಶ್ ಫ್ರೀಸ್ ಸಿಕ್ತು ಅಷ್ಟೇ. ಓಕೆ, ಅವನೇನಾದ್ರು ಸಿಕ್ಕಿದ್ರೆ ನಂಗೆ ಆರಾಮಾಗಿ ಹೊಡಿಬೋದು, ಬಟ್ ಅವ್ನು ಏನು ಅಂತ ಸಿಗ್ತಾನೆ ಇಲ್ಲ. ಮೇಲೆ ಹೋಗಿ ಒಂದ್ಸಲಿ ಚೆಕ್ ಮಾಡ್ಕೊಂಬೋಣ ಬನ್ನಿ. ಮೇಲ್ ಬಂದಾಯ್ತು ಗೈಸ್, ಇನ್ನೂ ಕಾಣಿಸ್ತಿಲ್ಲ. ಈ ಸ್ಪೆಸಿಮನ್ ಕ್ಯಾರೆಕ್ಟರ್ ಏನಿದೆ ಅದು ಎಲ್ಲಿದ್ದಾನೆ ಅಂತಾನೆ ಗೊತ್ತಿಲ್ಲ. ಲಾಸ್ಟ್ ಪೀಸ್ ಅವನ್ ವಂಶದ್ದು ಬದುಕೊಂಡ್ಬಿಟ್ಟಿದೆ ಗೈಸ್. ಅದೊಂದು ಲಾಸ್ಟ್ ಪೀಸ್ನ ಹೊಡೆದ್ರೆ ನಮ್ದು ಟೀಮ್ ವೈಪೌಟ್ ಮಾಡ್ಬೋದು, ಅವ್ರದ್ದು ಟೀಮ್ ವೈಪೌಟ್ ಮಾಡ್ಬೋದು. ಸದ್ಯಕ್ಕೆ ಅವ್ನು ಬರಂಗ್ ಕಾಣಿಸ್ತಿಲ್ಲ ಗೈಸ್. ಮೇಲ್ಗಡೆಯಿಂದ ಫುಟ್ ಸ್ಟೆಪ್ ಬರ್ತಾ ಇದೆ, ಪಕ್ಕ ಅಲ್ಲಿ ಮೇಲಿದ್ದಾನೆ ಅನ್ಸುತ್ತೆ ಅವನು. ಈ ಕೆಳಗಡೆ ಏನಾರು ಇದ್ರೆ ಅವ್ರಿಗೆ ಹೊಡೆಯೋಣ ಬನ್ನಿ, ಕೆಳಗಡೆ ಹೋಗೋಣ. ಈ ಮೇಲ್ಗಡೆ ಹತ್ತಿರೋರ್ಗೆ ಏನು ಮಾಡೋಕ್ಕಾಗಲ್ಲ. ಸ್ಯಾಂಟಿನೋ ಹಾಕೊಂಡ್ ಹಾಕೊಂಡ್ ಥು, ಏನ್ ಮಾಡೋದು ಇವ್ರುಗಳಿಗೆ. ಎಷ್ಟೇ ಏನೇ ಹಿಂದೆಯಿಂದೆಲ್ಲ ಹೊಡಿಬಾರ್ದು ಕಣ, ದಮ್ಮಿದ್ರ ಮುಂದೆ ಬಾ ತಗೋ ಹೆಡ್ ಶಾಟ್, ಟೀಮ್ ವೈಪೌಟ್. <laughs> ನಿನ್ನೆ ತಮ್ಮ ಹುಡುಕ್ತಿದ್ದಿದ್ ನಾನು, ನೀನೇ ಬೇಕಿದ್ದಿದ್ದು ನಂಗೆ. ಒಬ್ಬ ಇದ್ದ ಗೈಸ್, ಆದ್ರೂ ನೋಡಿ ಅವನ್ ದಿಮಾಕ್ನ, ಗ್ಲೂವಾಲ್ ಆಗ್ತಿಲ್ಲ, ನನಗ್ ಮುಂಚೆ ಹೊಡಿಲಿಲ್ಲ, ಹಿಂದೆಯಿಂದ ಹೊಡಿತಾನೆ, ಹಿಂದೆಯಿಂದ ಹೆಡ್ ಶಾಟ್ ಡೌನ್ ಅವನು. ಸೊ 8 ಕಿಲ್ ಆಗಿದೆ. ಇನ್ನೊಂದು ಹಿಟ್ ಲಿಸ್ಟು ಅಡೆ ಬಿಡಿ ಗೈಸ್, ಇಲ್ಲೇ ಪಕ್ಕದಲ್ಲಿ ಯಾರು ಸಿಗ್ತಾರೆ. ಝೋನ್ ಬಂತಲ್ಲ, ಒಂದ್ ರೌಂಡ್ ಝೋನ್ ತುದಿಗೆ ಹೋಗಿ ಚೆಕ್ ಮಾಡ್ಕೊಂಡ್ ಬರೋಣ. ಅಲ್ಲೂ ಸಿಕ್ಲಿಲ್ಲ ಅಂದ್ರೆ ಹಿಟ್ ಲಿಸ್ಟ್ ತೆಗಿಯುವ, ದುಡ್ಡೇನು ಕಾಸೇನಿದೆ, ಇನ್ 2000 ಏನ್ ನಾನು ಒಬ್ನೇ ಯೂಸ್ ಮಾಡ್ಬೇಕು ರಿವೈವ್ ಕೊಡಕ್ಕೆ, ಟೀಮ್ ಮೇಟ್ಸೇ ಇಲ್ಲ, ಒಬ್ನೇ ಆಗ್ಬಿಟ್ಟೆ. ಓಕೆ, ಸದ್ಯಕ್ಕೆ ಒಂದು mushroom level 3, level 4 mushroom, level 4 mushroom ತಿನ್ಕೊಂಡು ಮುಂದಕ್ಕೆ ಹೋಗೋಣ. EP ಬೇಕು. ಓಕೆ, ಎದುರುಗಡೆಯಿಂದ ಎನಿಮಿ ಬರ್ತಿದ್ದಾನೆ, ಕಾಣಿಸ್ಕೊಂಡ. ಓ ಮಿಸ್ ಆದ, ಅವನು ಹೊಡಿಯಕ್ಕೆ ಟ್ರೈ ಮಾಡ್ತಿದ್ದಾನೆ, ಮಿಸ್ ಆಯ್ತು, ಮಿಸ್ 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 ಹೋಗಯ. ಸ್ಕೈಲರ್ ಹಾಕ್ದೆ ಬಚಾವ್ ಆಗ್ಬಿಟ್ಟ. ಈ ಕಡೆ ಬಂದ, ಒಂದ್ ಶಾಟ್ ಕನೆಕ್ಟ್ ಆಯ್ತು. ಓ 2 ಶಾಟ್ ಬಿದ್ದಿದೆ. 120ಗಿಂತ ಜಾಸ್ತಿ ಡ್ಯಾಮೇಜ್ ಇದೆ. ನಡಿ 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 ನಡಿ. ಗ್ರೆನೇಡ್ ಏನಿದೆ ಒಂದಷ್ಟು ಹಾಕಿ. ಓ ಬೀಸ್ಟನ್ ಕ್ಯಾರೆಕ್ಟರ್ ಇಲ್ಲ, ಅಥವಾ ಬೀಸ್ಟನ್ ಪೆಟ್ಟಿಲ್ಲ ಗೈಸ್ ನಂದು. ಗ್ರೆನೇಡ್ ದೂರಕ್ಕೆ ಹೋಗಲ್ಲ. ಓಯ್ ಅವನೇ ಹತ್ರ ಕ್ರಶ್ ಕೊಟ್ಬಿಡ. ಏನಪ್ಪ ತಮ್ಮ, ತಗೋ ಸ್ಪ್ಯಾಮು. M10 3 one tap ಆಡೋಣ ಅಂತ ತಗೊಂಡಿದ್ದು ಗೈಸ್. ಅವ್ನ್ ಸ್ಪ್ಯಾಮ್ ಕೊಟ್ಟಿದ್ದ ಭಯ ಆಗ್ಬಿಟ್ಟು ಫುಲ್ ಅವಕ್ ಹಿಡ್ಕೊಬಿಟ್ಟೆ. ಟೀಮ್ ವೈಪೌಟ್. 9 ಕಿಲ್ ಆಗಿದೆ, 15 ಜನ ಬಾಕಿ ಇದ್ದಾರೆ. 9 ಜನ ಮೇಲಕ್ಕೆ ಕಳಿಸಾಗಿದೆ. ಮುಂದೆ ಓಡೋಯ್ತಿದ್ದಾನೆ. ಏಯ್ ಇರಪ್ಪ, ಫಸ್ಟ್ ನಾವು ಝೋನಿಗೆ ಹೋಗುವ. ನಮ್ಮ ಕಾಲಿನ ಮೇಲೆ ನಾವೇ ಕುಲಾಡಿ ಒಡ್ಕೊಳ್ಳೋದ್ ಬೇಡ. ಮುಂದೆ ಫೈಟ್ ಆಯ್ತಿದೆ, ಥರ್ಡ್ ಪಾರ್ಟಿ ಅಂತ ಮಾಡಿ ಮಾಡ್ತೀನಿ ಈಗ ಹೋಗ್ಬಿಟ್ಟು. ಓ ಅಂಟೆ ತಗೋ ಡೌನ್. ಇವನ್ ಒಂದ್ಸಲಿ ಕ್ಲಿಯರ್ ಮಾಡ್ಕೊಂಬೋಣ. ಓ ಮಾನ್ಸ್ಟರ್ ಶಬಾಸ್, 10 ಕಿಲ್ ಹೊಡೆದಾಗಿದೆ ಗೈಸ್. ಅಲ್ಲೋ ವುಕಾಂಗು ವುಕಾಂಗು ತಮ್ಮ, ಆದಿಮಾನವನ ಫ್ರೆಂಡೇ ಬಾಯ್ಲಿ. ಓಕೆ ಗೈಸ್, ಫ್ಲಾಶ್ ಫ್ರೀಸ್ ಎಸ್ತಿದ್ದೀನಿ. ಅವ್ನು ವುಕಾಂಗ್ ಬ್ಲಾಸ್ಟ್ ಆಯ್ತಿದೆ. 3 3 ಡ್ಯಾಮೇಜ್ ಬೀಳ್ತಿದೆ. ಶಾಬಾಷ್. ಇರೋ ಒಂದು ಗ್ರೆನೇಡ್ ಎಸ್ದೆ, ಯೂಸ್ ಇಲ್ಲ. ಆದಿಮಾನವನ್ ಫ್ರೆಂಡು ಹೊಟ್ಟೋದ ಬೇರೆ ಕಡೆಗೆ. ಇರಿ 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 ಇರಿ, ತಗೋ ತಗೋ ತಮ್ಮ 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 ತಮ್ಮ, ಡೌನ್ ಡೌನ್ ಡೌನ್. ಕ್ಲಿಯರ್ ಮಾಡಪ್ಪ, ಕ್ಲಿಯರ್ ಮಾಡು. ಕಿಲ್ ಸಿಕ್ತು ಗೈಸ್. ಇನ್ನೂ ಒಬ್ಬ ಯಾವನೋ ಫುಲ್ ಓಡ್ತಿದ್ದಾನೆ. ಬಡ ತಮ್ಮ ನೀನು. ಲೋ ಕಿಲ್ ಎತ್ಬಿಟ್ಟಲ್ಲೋ.
ಭಾಷೆ ಗೊತ್ತಿಲ್ದಿರ ಮನುಷ್ಯ ಆದಿಮಾನವನ್ ತಮ್ಮಕ್ಕಲ್ಲ ನೀನು. ಕಿಲ್ಲೆತ್ತಾನೆ ಕಿಲ್ಲ. ಓಕೆ, ಹಿಂದೆಯಿಂದ ಓಯ್ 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 ಹಿಂದೆಯಿಂದ ಎಗ್ರಿ ಎಗ್ರಿ ಕಿಲ್ಲೆತ್ತಿದ್ದಾನೆ ಗೈಸ್. ಇಲ್ಲೊಬ್ಬ ಇವನೊಬ್ಬ ಮಾಸ್ಟರ್ ಪೀಸ್ ಇದ್ದಾನೆ, ಹಿಂದೆ ಎಗ್ರಿ ಎಗ್ರಿ ಕಿಲ್ಲೆತ್ತಿದ್ದಾನೆ. ಓಯ್ ಓಯ್ ಓಯ್, ರಿವೈವ್ ಆಗ್ಬಿಟ್ಟಿದ್ಯಲ್ಲೋ ತಮ್ಮ, ತಗೋ ತಗೋ. ಹೆಡ್ ಶಾಟ್ ಎಲ್ಲ ಬಿತ್ತು ಗೈಸ್. ಟೀಮ್ ವೈಪ್ ಔಟ್. ನನ್ ಕಿಲ್ ನಂಗೆ ಸಿಕ್ತು ಗೈಸ್. ಆ ಕಡೆ ಕಿಲ್ ಎತ್ಬಿಟ್ಟ ಅನ್ಸುತ್ತೆ. ಎಗ್ರಿ ಎಗ್ರಿ ಹೊಡಿತಿದ್ನ ಇವನಲ್ಲಿ. ಎಕ್ಸಮೇಟ್ ಅಲ್ಲಿ ಎಗ್ರಿ ಎಗ್ರಿ ಹೊಡಿತಿದ್ದಾನೆ. ಇರಿ ಗೈಸ್, ಅವನು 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 ಬರ್ತಿದ್ದಾನೆ. ತಗೋ ಒನ್ ಟ್ಯಾಪು. ಯಾಕಪ್ಪ ತಮ್ಮ ನಿಂಗೆ ಬೇಕಿತಾ ರಾಘವ? ಲೋ ಲೋ ಇರೋ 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 ಯಪ್ಪ, ಎಕ್ಸಮೇಟ್ ಅಲ್ಲಿ ಹೊಡಿತವನೆ ಗೈಸ್ ತುಂಬಾ. ಗ್ರೆನೇಡು ಲೋ ತಮ್ಮ, ಅಬ್ದುಲ್ಲನ್ ತಮ್ಮ ಲೋ, ಪಾಕಿಸ್ತಾನ ಯಾಕಣ ನೀನು ಒಂದ್ ಸ್ವಲ್ಪ ನಿಧಾನಕ್ಕೆ ತಗೋ ಗ್ರೆನೇಡ್. ನಿನ್ ಟ್ರೀಟ್ಮೆಂಟ್ ನಿಂಗೆ. ಓ, ಅವನ ಆ ಕಡೆ ಹೊರ್ಟೋಗ್ಬಿಟ್ಟಿದ್ದಾನೆ ಗೈಸ್. ರೈಟಿಂದ ರಶ್ ಕೊಡ್ತಾವನಿ ಗೈಸ್. ಒಂದ್ ರೌಂಡ್ ಹೋಗಿ ಹೊಡೆದ್ಬಿಟ್ಬೇಡ ತಮ್ಮ, ತಗೋ. ಇರು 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 ತಮ್ಮ, ಇರು ತಮ್ಮ, ಇರು ಇರು ಇರು. ನಂದು 100 HP ಕಮ್ಮಿ ತರಿಸ್ಬಿಟ್ಟ ಗೈಸ್. ಅವಂದು ಕಮ್ಮಿ ಆಗಿದೆ. ಓ, ಶ್ಯಾಡೋ ವಾಲಲ್ಲಿ ಸಿಕ್ಕಾಕೊಂಡ್ಬಿಡ್ತು ಗೈಸ್. ಅವನನ್ನ ಮೂಮೆಂಟ್ ಸ್ಲೋ ಮಾಡೋಣ ಅನ್ಕೊಂಡ್ರೆ ಶ್ಯಾಡೋ ವಾಲಿಂದ ಸಿಕ್ಕಾಕೊಂಡ್ಬಿಡ್ತು. ಬನ್ನಿ ನಮ್ಮ ಪಡಕ್ ನಾವು ಮುಂದಕ್ಕೆ ಹೋಗೋಣ. ಇರಿ, ಇದು ಹೀಲ್ ಆಯ್ತಿರುತ್ತೆ ಒಂದೊಂದು ವಾಲ್ ಹಾಕ್ತಿದ್ರೆ. ವೂಕಾಂಗೋ ಲೋ ಆದಿಮಾನವನ್ ತಮ್ಮ ಈಗ ತಾನೇ ಪಾಕಿಸ್ತಾನ ರಿಲೇಶನ್ಶಿಪ್ ಇಟ್ಕೊಂಡಿದ್ದ ಬಾಂಬ್ ಹಾಕೊಂಡು, ಈಗ ನೋಡಿದ್ರೆ ಆದಿಮಾನವ ಆಗ್ಬಿಟ್ಟು ಅವನು ಗೈಸ್. ವೂಕಾಂಗ್ ವೂಕಾಂಗ್ ತಗೋ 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 ತಗೋ. ಹಿಂದೆಯಿಂದ ಹಿಂದೆಯಿಂದ ಹೊಡಿಬೇಕಾದ್ರೆ ಚೆನ್ನಾಗಿತ್ತಾ ನಿಂಗು? ತಗೋ ಈಗ ಹಿಂದೆಯಿಂದ ಹಿಂದೆಯಿಂದ ಸರಿಗೆ ಕೊಟ್ಟಿ ಅವ್ನ್ ಕಿಲ್ ಮಾಡಿದ್ದೀನಿ ಗೈಸ್. ಹಿಂದೆಯಿಂದ ನಂದನ್ನ ಹೊಡೆದೆ, ಅವನು ಒಂದೇ ಸಲ ಹೊಟ್ಟದ. ಎಲ್ಲಿಂದ ಬರ್ತಾರೆ ಗೈಸ್ ಇವ್ರುಗಳು? ಇರ್ಲಾರ್ದೆ ರಿವೈವ್ ಇಟ್ಕೋತಾರೆ ಸುಮ್ಮನೆ. ಈ ಕಲ್ಲಿಂದ ಇಳ್ದ ಅನ್ಕೊಂಡೆ, ಯಾವನು ರಿವೈವ್ ಆಗಿಲ್ಲ ನನಗ್. Waste waste. ನೋಡಿ ಗೈಸ್, 16 ಕಿಲ್ ಆಗಿದೆ. Solo vs squad easy ಅಂತ ನಾ ಹೇಳಲ್ಲ, ಆದ್ರೆ ಈ ಸಲ ಬಂದವ್ರು ಯಾಕೋ ಅಷ್ಟೊಂದು ಸ್ಟ್ರಾಂಗ್ ಇರ್ಲಿಲ್ಲ. ಬೆಳಗ್ಗೆ ತಿಂಡಿ ಮಾಡಿಲ್ಲ ಅನ್ಸುತ್ತೆ ಎಲ್ಲರೂ. ಯಾರು ಸರಿಗೆ ರಶ್ ಕೊಡ್ತಿಲ್ಲ, ಹೊಡಿತಿಲ್ಲ. ಇರಿ ಗೈಸ್, ಕೆಳಗೆ ಯಾರೋ ಹೋಯ್ತಿದ್ದಾರೆ, ಅವ್ರಿಗೆ ಮೇಲಿಂದ ನಿಂತ್ಕೊಂಡು ಕಾಟ ಕೊಡೋಣ. ಸೈಲೆನ್ಸರ್ ಇದೆಯಲ್ಲ. ಓಕೆ, ಓಡೋಗೋಣ ಇರಿ. ಫಸ್ಟ್ ಕಲ್ಲತ್ರ ಝೋನ್. ಲೈ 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 ಲೋ ತಮ್ಮ, ಎಲ್ರಿಂದ ಬತ್ತೀರಯ್ಯ? ಮುಚ್ಕೊಂಡ್ ಝೋನ್ಗೆ ಹೋಯ್ರ. ನಾನ್ ಮೇಲಿಂದ ಕಾಟ ಕೊಟ್ಟೆ ಅಂತ ಅವ್ರು ಕೆಳಗಿಂದ ನಂಗ್ ಕಾಟ ಕೊಡ್ತಿದಾರಲ್ಲಪ್ಪ. ತಗೋ ಡೌನ್. ಅದಕ್ಕೆ ಮೇಲ್ ನಿಂತಿರೋರ್ಗೆ ಹೊಡಿಬಾರ್ದು ಅನ್ನೋದು. ಥರ್ಡ್ ಪಾರ್ಟಿಲ್ ಕಿಲ್ ಎತ್ತಬಿಟ್ಟೆ. 17 ಕಿಲ್, 5 ಜನ ಬಾಕಿ ಇದ್ದಾರೆ. ನೋಡೋಣ 20 ಕಿಲ್ ಆಗುತ್ತಾ ಆಗಲ್ವಾ ನೋಡೋಣ ಬನ್ನಿ. ಏನ್ 5 ಜನ ಇದಾರೆ, ಇನ್ನು 4 ಜನ ಇರ್ತಾರೆ. ಅದ್ರಲ್ಲಿ 2 ಸ್ಕ್ವಾಡ್ ಅನ್ಕೊಂಡ್ರು ಒಂದ್ ಥರ್ಡ್ ಪಾರ್ಟಿಲಿ ಒಂದ್ ಕಿಲ್. ಓಯ್ ತಮ್ಮ, ಇಲ್ಲಿ ಪಕ್ಕದಲ್ಲಿ ನೋಡೋಣ, ನಿಂತ್ಕೊಂಡು ಹೊಡಿತವನೆ. ತಗೋ ಒನ್ ಟ್ಯಾಪ್ ಡೌನ್ ಗೈಸ್. ಓಯ್ ದಿಮಿತ್ರಿ ಲೋ ಸರಿಗಿದ್ದೀರ ಕಣ್ರಲ್ಲ ನೀವು. ದಿಮಿತ್ರಿ ಯಾಕಂದ್ರೆ ರಿವೈವ್ ಆಯ್ತಾ ನಾನು. ಓಕೆ, ಇನ್ನು 4 ಜನ ಇದಾರೆ ಗಾಯ್ಸ್, 4 ಜನ. ಅದ್ರಲ್ಲಿ ಒಂದ್ ಸ್ಕ್ವಾಡ್ ಅವರೇ 3 ಜನ ಆಗಿದ್ರೆ ನನ್ ತಿಥಿ ಮಾಡ್ತಾರಲ್ಲ. ಇಲ್ಲೊಂದ್ ಡ್ರಾಪ್ ಸಾಲಿಡ್ ಕವರ್ ಸಿಕ್ತು. ಓಯ್ ಸ್ಕೈಲರ್ ಹಾಕಿದ್ರೆ ನಂಗೆ ಹೊಡಿತಿದ್ರಲ್ಲ. ತಮ್ಮ ಹೊಸ ಕ್ಯಾರೆಕ್ಟರ್ ಎಲ್ಲ ಹಾಕೋ ಬಂದು ಒಂದ್ ರಿನ್ಗಿನ್ನೆಲ್ಲ ಅಲ್ಲಿ ಗ್ಲೂ ವಾಲ್. ಏನ್ ಗೈಸ್ ಗುರು ಆ ಕ್ಯಾರೆಕ್ಟರ್. ಇನ್ನೂ ಒಬ್ಬ ಟೀಮ್ ಬೈಪೋಟ್ ಗೈಸ್. ಹೊಸ ಕ್ಯಾರೆಕ್ಟರ್ ಇದೆಯಲ್ಲ ಗೈಸ್, ಅದು ಡೇಂಜರಸ್. ನಿಮಗ್ ಡೈರೆಕ್ಟ್ ಆಗಿ ಡ್ಯಾಮೇಜ್ ಕೊಡಲ್ಲ, ಆದ್ರೆ ಗ್ಲೂವಾಲ್ ಮಾತ್ರ ಚಿಂದಿ ಚಿತ್ರಾನ್ನ ಮಾಡ್ಬಿಡುತ್ತೆ. ಗ್ಲೂವಾಲ್ ನ 3 ಚಾಕು ಎಸಿತ್ತೆ ಗೈಸ್. ವಾಲು ಒಂದೇ ಒಂದ್ ಬುಲೆಟ್ ಬಿಟ್ಬಿಡುತ್ತೆ HP. ನೀವು ನೈರಿ ಹಾಕಿರೋ ವಾಲ್ ಇರ್ಲಿ, ಇಲ್ಲ ರೋಬೋಪೆಟ್ ಬರುತ್ತಲ್ಲ ಆ ವಾಲೇ ಹಾಕಿದ್ರು ಸರಿ, 3 ಚಾಕು ನಿಮ್ ವಾಲ್ ಮೇಲೆ ಎಸಿತು ಅಂದ್ರೆ ಮುಗೀತು. ಲೋ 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 ಟ್ರೋಗನ್ದು ಲಾಂಚರ್ ಮಾಡಲ್ ಹೊಡಿತಾವನಲ್ಲಪ್ಪ ಇವನು ಯಾವನು. ಇರು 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 ಇರು, ಸ್ಪೈಡರ್ ಮ್ಯಾನು, ಸ್ಪೈಡರ್ ಮ್ಯಾನ್ ತಮ್ಮಕಲ್ಲ ನೀನು. ಸ್ಪೈಡರ್ ಮ್ಯಾನು ಕಾಪಾಡ್ತಾನೆ ಮನುಷ್ಯರನ್ನ. ಗ್ರೆನೇಡ್ ಎಲ್ಲ ಎಸಿತವ್ರಲ್ಲಪ್ಪ. ತಗೋ ತಗೋ, ಸ್ಪ್ಯಾಮ್ ಕೊಟ್ಬಿಟ್ಟು ಒಬ್ಬ ಡೌನು, ಒಬ್ಬ ಡೌನ್ ಗೈಸ್. ಓಡೋಣ ಫಸ್ಟ್, ನಡಿ ನಡಿ. ಲೋ ಲೋ ಗ್ರೆನೇಡು ಲೋ ಪಾಕಿಸ್ತಾನ್ ನನ್ ಮಗನೇ. ಸರಿಗಿದ್ದೀರ ಅಲ್ಲಿ ಪಾಕಿಸ್ತಾನ ಊಟಕೊಂಡ್ ಬಂದಿರಂಗಲ್ಲಿ. ಈಗ ಗೈಸ್ ಇವ್ನ್ ರಿವೈವ್ ಕೊಡಕ್ ಮುಂಚೆ ಕ್ಲಿಯರು 20 ಕಿಲ್ ಆಗಿದೆ. ಒಬ್ನೇ ಒಬ್ಬ, ತುಂಬಾ ಇಂಟೆನ್ಸ್ ಮ್ಯಾಚು. ಇಲ್ಲಿಂದ ಬಂದ ಶಾಡೋ ಬಿಟ್ಟೆ, ವರ್ಕ್ ಆಗ್ಲಿಲ್ಲ. ಮಿಸ್ ಆದ ಮಿಸ್ ಆದ. ಇರೋ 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 ಇಲ್ಲಿ ಎಗ್ರಿ ಒಂಟ ತಗೋ. ಮುಗೀತ್ ಗೈಸ್. ಟೀಮ್ ವೈಪ್ 21 ಕಿಲ್ ಜೊತೆ ಬೂಯ ಆಗಿದೆ ಗೈಸ್. Solo vs squad ಅನ್ಕೊಂಡಿದ್ದಕ್ಕಿಂತ ಈಸಿ ಇಲ್ಲ, ಅನ್ಕೊಂಡಷ್ಟು ಕಷ್ಟನೂ ಇಲ್ಲ. ನಮ್ ಹುಷಾರಲ್ಲಿ ನಾವ್ ಆಡಿದ್ರೆ ಗೆಲ್ಬೋದು ಮ್ಯಾಚ್ನ. ಆದ್ರೂ solo vs squad try ಮಾಡಕ್ ಹೋಗಲ್ಲ ಬಿಡಪ್ಪ. ಚಾಲೆಂಜ್ ವಿಡಿಯೋ, ಚಾಲೆಂಜಸ್ ಆಡ್ಕೊಂಡು ನೆಮ್ಮದಿಯಾಗಿದ್ದೆ ಫ್ರೀ ಫೈರಲ್ಲಿ. Solo vs squad ಅಷ್ಟೊಂದು ಈಸಿ ಅಲ್ಲ ಗೈಸ್. ಆಡಿ ನೋಡಿ, ನಿಮ್ದು ಏನಾದ್ರು ಇದ್ರೆ ಹೇಳಿ. ನಾನು solo vs squad ಆಡ್ಲೇಬೇಕು ಅಂದ್ರೂ ಕಮೆಂಟ್ ಹಾಕಿ ಗೈಸ್, ಅದನ್ನು ಟ್ರೈ ಮಾಡ, ಏನ್ ಬೇಜಾರಿಲ್ಲ ನಂಗೆ. ಹೊಡೆಸ್ಕೊಂಡಿರೋ ವಿಡಿಯೋನೂ ಹಾಕ್ತೀನಿ, ಹೊಡೆದಿರೋ ವಿಡಿಯೋನೂ ಹಾಕ್ತೀನಿ. ಸೊ ಸಪೋರ್ಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್.